ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ. ಬಾರೋ ಬಾರೋ ರಣಧೀರ, ಬಾಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾಬಾರೋ ಬಾರು ರಣಧೀರ, ಬಾಬಾರೋ ಪ್ರೀತಿಯ ಸರದಾರ. ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅಂದು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಉಪದೇಶಿಸಿ ಮಿಂಚಿ ಮರೆಯಾದ ಆದರೆ ಈ ಕಲಿಯುಗದ ಕರ್ಮಯೋಗಿ ಕನ್ವರ್ಲಾಲ್ ಆಡಿದ ಮಾತನ್ನು ಕಾರ್ಯರೂಪಕ್ಕೆ ತರುವುದೇ ಈ ಛಲದಂಕ ಮಲ್ಲನ ಚಮತ್ಕಾರದ ಪ್ಲಾನ್. ರೋಷಾಗ್ನಿಯಲ್ಲಿ ಕುದಿಯುತ್ತಿದೆ ದ್ವೇಷದ ದಾವಾಗ್ನಿ. ನನ್ನೆದುರಿನಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿ ಶತ್ರುಗಳನ್ನು ಹೆಡೆ ಎತ್ತಿದ ನಾಗನಾಗಿ ನಾಶ ಮಾಡಿ ಬಡವರ ಬಾಳಂಗಳದಲ್ಲಿ ಈಜಾಡುವ ಭಯೋತ್ಪಾದಕ ನಾನು. ಕಾಡುಗಳಲ್ಲಿ ಅವಿತ ಹುಲಿ ರಾಜನ ಆರ್ಭಟಕ್ಕೆ ಹೇಗೆ ಸಣ್ಣ ಪ್ರಾಣಿಗಳು ಕಕ್ಕ ಬಿಕ್ಕಿ ಆಗುತ್ತವೆಯೋ ಹಾಗೆ ಈ ಕನ್ವರ್ಲಾಲನ ಆರ್ಭಟಕ್ಕೆ ಕಕ್ಕ ಬಿಕ್ಕಿ ಆಗುವುದು ನನ್ನನ್ನು ಎದುರು ಹಾಕಿಕೊಂಡವರ ಬಾಳು. ಸವಿತಾ ಸವಿತಾ ಸವಿತಾ, ಬಡವಳಾದರೂ ಅದೆಷ್ಟು ಬಿಗುಮಾನ. ಅಂದು ಊರಿನಲ್ಲಿ ನಾನೊಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದನು ಕಂಡು ಸಾವಿರಾರು ಜನ ಸಮೂಹದಲ್ಲಿ ನನ್ನ ವಿರುದ್ಧ ಸಾಕ್ಷಿ ಹೇಳಿ ನನ್ನನ್ನು ಅವಮಾನಗೊಳಿಸಿದೆಯಾ ಮರುಳೆ? ಇದು ಮರೆಯಲಾಗದ ಸೇಡು. ಈ ಸೇಡಿನ ಪ್ರತ್ಯುಪಕಾರವಾಗಿ ನಿನ್ನ ತುಂಬುಗಲ್ಲದ ಮೇಲೆ ಸೇಡಿನ ಮುದ್ರೆಯನ್ನು ಒತ್ತಿ ನಿನ್ನ ಸೌಂದರ್ಯ ಸವಿ ಉಂಡಾಗಲೇ ಈ ಕನ್ವರ್ಲಾಲನ ಆತ್ಮಕ್ಕೆ ಶಾಂತಿ. ಓಹೋ, ನಾ ಬಯಸಿದ ಹಕ್ಕಿ ಸವಿತಾ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಸೂರ್ಯನಿಗೇನು ಗೊತ್ತು ನೀನು ನೈದಿಲೆ ಎಂದು, ವರುಣನಿಗೇನು ಗೊತ್ತು ನೀನು ನವಿಲು ಎಂದು, ಚಂದ್ರನಿಗೇನು ಗೊತ್ತು ನೀನು ಚಕೋರಿ ಎಂದು, ನಿನಗೇನು ಗೊತ್ತು ನಾನು ವಿಷ ತುಂಬಿದ ಮಿಡಿ ನಾಗರನೆಂದು.
Save me please, ಯಾರಾದ್ರೂ ಕಾಪಾಡಿ. ಅಲ್ಲಿ ಹಾವು ಅಟ್ಟಿಸ್ಕೊಂಡು ಬರ್ತಾ ಇದೆ, please save me.
No no no, ಇಂಥ ಮೋಹನಾಂಗ್ಯರ ಮೋಸತನಕ್ಕೆ ಮೋಹ ಮಾಡಿ ಮಜಾ ಮಾಡುವ ಮನಮೋಹಕರು ಈ ಕನ್ವರ್ಲಾಲನ ಸಾಮೀಪ್ಯ ಬರಲು ಅದೆಂದಿಗೂ ಸಾಧ್ಯವಿಲ್ಲ. <laughs> ಓಹೋ, ನಾನು ಯಾವುದೋ ಕಪ್ಪೆಗೆ ಹೊಂಚು ಹಾಕಿ ನಿಂತರೆ ಇಲ್ಲಿ ಇಲ್ಲಿ ಇನ್ಯಾವುದೋ ಕಪ್ಪೆ ಬಂದು ನನ್ನ ಆಸರೆ ಕೇಳುತ್ತಿದೆ ಅಲ್ಲ.
ಇದೇನ್ ಸರ್, ಕಪ್ಪೆ ಹಾವು ಅಂತ ಏನೇನು ಹೆದರ್ಸ್ತಾ ಇದ್ರಲ್ಲ ಕನ್ವರ್ ಸರ್?
ನಹಿ ಕನ್ವರ್, ಕನ್ವರ್ ಲಾಲ್ ಬೋಲೋ. <laughs> ಏ ಪೋರಿ, ಸಾಧ್ವಿ ಎಂದು ಸೋಗು ಹಾಕಿ ಕಾಣನನ ಕಣ್ಣಿನಲ್ಲಿ ಸಾವಿತ್ರಿಯ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಿ ಎಂದು ಹೇಳುವ ನಿನ್ನಂತ ಕಾಮಿನಿಯರನ್ನು ನಾನೆಷ್ಟು ನೋಡಿಲ್ಲ.
ಏಯ್, ನಾಲ್ಗೆ ಹಿಡಿತದಲ್ಲಿರ್ಲಿ, ಅಮಾಯಕ ಹೆಣ್ಣಿನ ಮೇಲೆ ಇಲ್ಲದ ಆರೋಪ ಹೊರಿಸ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇನೋ ನಿನಗೆ? ಈ ಜಗತ್ತೇ ನಿಂತಿರೋದು ಒಂದು ಹೆಣ್ಣಿಂದಲೇ, ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡೋದನ್ನ ಕಲೆ.
ಬೇಷ್ ಹೆಣ್ಣೇ ಬೇಷ್. ಏನ್ ಹೇಳಿದೆ ನೀನು? ಹೆಣ್ಣಿನಿಂದಲೇ ಜಗತ್ತು ನಿಂತಿದೆಯ. <laughs> ನೋ, ಇಂಪಾಸಿಬಲ್. ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ಜಗತ್ತು ತೀನ್ ತೇರ ಅಟ್ರಾ ಬಾರ ಆಗಿದೆ. <laughs>
Shut up you idiot.
ಯಾಕೆ ಯಾಕೆ ಈ ರೋಷ? ನಿನ್ನಂತ ಕಾಮಿನಿಯರಿಂದಲೇ ಸಿಕ್ಕ ಸಿಕ್ಕ ಪರಪುರುಷನಿಗೆ ಹಾಯ್ ಎಂದು ಹೇಳಿ ಅವರ ಜೇಬನ್ನು ಕತ್ತರಿಸುವ ಚಂಚಲ ವನಿತೆಯರು ಎಷ್ಟಿಲ್ಲ ಈ ನಮ್ಮ ದುನಿಯಾದಲ್ಲಿ. MTV fashion TV ನೋಡಿ ಅರ್ಧ ಮುರ್ಧ ಬಟ್ಟೆ ತೊಟ್ಟು ಅಮಾಯಕ ಹುಡುಗನ ತಲೆ ಕೆಡಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಥರ್ಡ್ ಕ್ಲಾಸ್ ಹುಡುಗಿಯರು ಎಷ್ಟಿಲ್ಲ ಈ ನಮ್ಮ ಭೂತಾಯಿಯ ಮಡಿಲಲ್ಲಿ. <laughs> ಪ್ಯಾರ್ ಕುಚ್ ಹೋತಾ ಹೈ ಅಂದು ಮಾಜಿ ಪ್ರಿಯಕರನೊಂದಿಗೆ ಮೋಜು ಮಾಡಿ ಇನ್ಯಾರನ್ನೋ ಮದುವೆಯಾಗಿ 6 6 ತಿಂಗಳಲ್ಲಿ ಗರ್ಭವತಿಯಾಗುವ ನಿನ್ನಂತ ಪತಿವ್ರತ ಶಿರೋಮಣಿಯರು ಎಷ್ಟಿಲ್ಲ ಈ ನಮ್ಮ ರಾಮ ರಾಜ್ಯದಲ್ಲಿ. ಸಿಕ್ಕ ಸಿಕ್ಕವರ ಬೈಕ್ ಮೇಲೆ ಕುಳಿತು ಗಂಡನಿಗೆ ವಂಚಿಸಿ ಹಂಬಣೆ ತುಂಬಣೆ ಏಕ್ ದುಜೆ ಕೆಲೆ ಎಂದು ಮಿಂಡನ ಜೊತೆ ದಿನವಾಡುವ ಪಾತಕಿಯರು ಎಷ್ಟಿಲ್ಲ ಈ ನಮ್ಮ ಮಹಾತ್ಮ ನೆಲೆಸಿದ ನಾಡಿನಲ್ಲಿ. <laughs> ಹಾಗೆ ಯಾವನೋ ಬಡ ಹುಡುಗನ ಪ್ರೀತಿಸಿ ಅವನಿಗೆ ನೌಕರಿ ಸಿಗದೇ ಇದ್ದ ಕಾರಣ ತಂದೆ ತೋರಿಸಿದ ಶ್ರೀಮಂತ ಮನೆತನದ ಹುಡುಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳುವ ತಾರಾಮಣಿಯರು ಎಷ್ಟಿಲ್ಲ ಈ ನಮ್ಮ ಮಲಪ್ರಭೆ ಹರಿಯುವ ನಾಡಿನಲ್ಲಿ. <laughs>
ಮುಚ್ಚೋ ಬಾಯ್ನ. ನೀನ್ ಹೇಳಿದ ಕಥೆಯನ್ನ ಕೇಳಲಿಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದಲ್ಲ, ನಾನು ಬಂದಿರೋದು ದೇವರ ದರ್ಶನಕ್ಕೆ. ಅಂದ್ಹಾಗೆ ಇಷ್ಟೊತ್ತಿನವರೆಗೂ ಗುಣಗಾನ ಮಾಡಿದೆಯಲ್ಲ ಹೆಣ್ಣಿನ ಬಗ್ಗೆ, ನಿನ್ನಂಥ ಗಂಡಸರೇನು ಸಾಮಾನ್ಯರೇನೋ? ಕೈಯಲ್ಲೊಂದು ಮೋಡ್ಕ ಗಾಡಿ ಹಿಡ್ಕೊಂಡು ಬೀದಿಯಲ್ಲಿ ಹುಡುಗಿಯರು ಹೋಗ್ತಾ ಇದ್ರೆ ಅವರನ್ನ ಕಂಡು ಕಿಸಿ ಕಿಸಿ ಅಂತ ಹಾಲು ಕಿಸಿದು ಅವರನ್ನ ಚೊಡಾಯಿಸಿ ಬೀದಿಗೊಬ್ರು ಕಾಮಣ್ಣರಾಗಿರೋ ನಿನ್ನಂತ ನೀಚ ಗಂಡಸರೇ ಅಷ್ಟಿಲ್ಲ ಈ ಸಮಾಜದಲ್ಲಿ. ಕಾಲೇಜ್ನಲ್ಲಿ ಹುಡುಗಿಯರಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ಕೈಯಲ್ಲೊಂದು ಗಾಡಿ ಹಾಕೊಂಡು ಹೋಗ್ತಿರಲ್ಲ, ಆ ಗಾಡಿಯಲ್ಲಿ ಪೆಟ್ರೋಲ್ ಇರುತ್ತೋ ಇಲ್ವೋ, ಆದ್ರೆ ಮೈಯಲ್ಲಿ ಮಾತ್ರ ತುಂಬಾ ಇರುತ್ತೆ ಸೊಕ್ಕು. ಆ ಹುಡುಗಿನ ನೋಡಿ ಹಾಲು ಕಿಸಿದು ರಾತ್ರಿ ಹೊತ್ತಿಗೆ ಗಾಡಿಯಲ್ಲಿ ಪೆಟ್ರೋಲ್ ಇಲ್ದೆ, ಕುಡಿಯೋಕೆ ಕ್ವಾರ್ಟರ್ ಇಲ್ದೆ ಬೀದಿ ಬೀದಿ ಅಲ್ಲಿ ಒಂದು ನಾಯಿ ಜಾತಿ ಗಂಡಸ್ರು ಎಷ್ಟಿಲ್ಲೋ ಈ ಸಮಾಜದಲ್ಲಿ. ಅಷ್ಟೇ ಅಲ್ವೋ, ಒಬ್ಬ ಬಡಪಾಯಿ ಹೆಣ್ಣು ಮಗಳು ದುಡಿಯೋಕೆ ಗತಿ ಇಲ್ಲದೆ ಬೀದಿಗೆ ಬಂದು ದುಡಿಯೋಕೆ ಅಂತ ಹೇಳಿದ್ರೆ ಅವಳ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಅವಳ ಚಾರಿತ್ರ್ಯವನ್ನೇ ಹಾಳು ಮಾಡಿ ಅವಳಿಗೆ ಸೂಳೆ ಪಟ್ಟ ಕಟ್ಟೋ ನಿನ್ನಂತ ನೀಚ ಗಂಡಸ್ರೇ ಅಷ್ಟೇ ಅಲ್ವೋ ಈ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಮುಖದ ಮೇಲೆ ಸಿಹಿ ಮೀಸೆ ಚಿಗುರ್ತಾ ಇದ್ದ ಹಾಗೆ ಸಾಕು, ಕಂಡ ಕಂಡ ಹುಡುಗಿಯರನ್ನ ಕಾಮದ ದೃಷ್ಟಿಯಿಂದ ನೋಡ್ತಾ ಅವರ ಜೊತೆಗೆ ಸುಖ ಬಯಸ್ತಾ ವಯಸ್ಸಿಗೆ ಬಂದ ಮೇಲೆ ಮದುವೆ ಮಾಡಿಕೊಂಡ ಹೆಂಡತಿಗೆ ಸುಖನೇ ಕೊಡಕ್ಕಾಗದೆ ಗಂಡಸ್ತನ ಕಳೆದುಕೊಂಡ ನಿನ್ನಂತ ಹೇಡಿ ಗಂಡಸರು ಕೊನೆಗೆ ಫ್ರೆಂಡ್ಗೆ ಡ್ರಿಂಕ್ಸ್ ಮಾಡಿಸಿ ಮಾಡಿಕೊಂಡ ಹೆಂಡತಿನೇ ಬಸರು ಮಾಡಕ್ ಕಳ್ಸೋ ನಿನ್ನಂತ ನೀಚ ಗಂಡಸರು ಎಷ್ಟಿಲ್ವೋ ಈ ಸಮಾಜದಲ್ಲಿ.
ಏ ಸೊಕ್ಕಿನ ಹೆಣ್ಣೆ, ಉಚ್ಚರಿಸದಿರು ನಿನ್ನ ಮುಂದಿನ ನುಡಿಯನ್ನು. ನೀನು ಹೇಳಿದ್ದೆಲ್ಲ ನಿನಗೆ ಸತ್ಯ ಅಂತ ತಿಳಿಯಬೇಕಾದರೆ ನಾನು ನಿನ್ನ ಹುತ್ತದಲ್ಲಿ ಕೈ ಹಾಕಲೇಬೇಕು. <laughs> ಇದೇ ಈ ಕನ್ವರ್ಲಾಲನ ಸಿದ್ಧಾಂತ. <laughs> चा में शक्कर नहीं तो पीने के लिए क्या मजा, चा में शक्कर नहीं तो पीने के लिए क्या मजा, इस लड़की से बेड में सोने का नहीं तो क्या मजा. <laughs> ಬಾರಲೇ ಬಾರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ಹೇ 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 ಲಾ ಲಾ ಲಾ. ಹೇ.